ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಬಿಗ್ ಬಾಸ್ ನೋಡ್ತಿದ್ದಂಥ ಎಲ್ಲ ವೀಕ್ಷಕರಿಗೂ ಬೇಸರ ಆಗಿದೆ, ಬಿಗ್ ಬಾಸ್ ಇಷ್ಟು ಬೇಗ ಮುಗೀತಲ್ಲ ಅಂತ. ಸದ್ಯ ಅಂದ್ಕೊಂಡಂತೆ ಗಿಲ್ಲಿ ಬಿಗ್ ಬಾಸ್ ಟ್ರೋಫಿ ಗೆದ್ದಾಯಿತು, ಭಾಳ ಸಂಭ್ರಮವನ್ನು ಆಚರಣೆ ಕೂಡ ಮಾಡಾಯಿತು. ಸದ್ಯ ಇವತ್ತು ಏಕಾಏಕಿ ಕಿಚ್ಚ ಸುದೀಪ್ ಅವರ ಮನೆಗೆ ಗಿಲ್ಲಿಯ ಮತ್ತು ಗಿಲ್ಲಿ ತಮ್ಮ ಗಿಲ್ಲಿ ಅವರು ಹೋಗಿದ್ದಾರೆ. ಸೊ ಈ ವಿಡಿಯೋ ಸಿಕ್ಕಾಪಟ್ಟೆ ಸೆನ್ಸೇಷನ್ ಕ್ರಿಯೇಟ್ ಆಗಿದೆ. ಯಾಕೆ ಅಂದರೆ ಗಿಲ್ಲಿ ನಟ ಕಿಚ್ಚ ಸುದೀಪ್ ಬಳಿ ಹೋಗಿ ಏನು ಮಾತನಾಡಿದರು ಅನ್ನೋದು ಸ್ಪಷ್ಟವಾಗಿ ಜನ ಪ್ರಶ್ನೆ ಮೇಲೆ ಪ್ರಶ್ನೆಯನ್ನು ಹಾಕ್ತಾ ಇದ್ದಾರೆ. ಸೊ ಇನ್ನೊಂದು ಕಡೆ ಕಾವ್ಯ ಮತ್ತು ಗಿಲ್ಲಿಯ ಮದುವೆ ವಿಚಾರವಾಗಿ ಮಾತನಾಡಿದ್ರ, ಏನಾರು ಲವ್ ವಿಚಾರ ಮಾತನಾಡಿರೋ ಅನ್ನೋದು. ಸೊ ಅಸಲಿ ಸತ್ಯವನ್ನು ಈ ವಿಡಿಯೋದಲ್ಲಿ ನೋಡ್ಕೊ ಹೋಗೋಣ. ಸೊ ಈ ವಿಡಿಯೋ ನೋಡೋಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಗಿಲ್ಲಿ ನಟ ಗೆಲ್ಲಬೇಕು ಅಂತ ಅದೆಷ್ಟೋ ಮಂದಿ ಜನ ಬಹಳ ಆಸೆಯನ್ನು ಇಟ್ಕೊಂಡಿದ್ರು ಮತ್ತು ಹರಕೆ ದೇವರ ಬಳಿ ಪ್ರಾರ್ಥನೆ ಎಲ್ಲವೂ ಕೂಡ ಮಾಡ್ತಾ ಹೋದರು. ಸದ್ಯ ಗಿಲ್ಲಿ ಗೆದ್ದಾಯಿತು, ಸಂಭ್ರಮ ಕೂಡ ಆಚರಣೆ ಮಾಡಾಯಿತು. ಗಿಲ್ಲಿಯ ಒಳ್ಳೆ ಗುಣಕ್ಕೆ ದೇವರು ಕೊಟ್ಟ ಪ್ರತಿಫಲ ಲಕ್ಷ್ಮಿ ಹೊಲ್ದಾಯಿತು. 50 ಲಕ್ಷದ ಚೆಕ್ಕನ್ನು ಇಸ್ಕೊಂಡು ಕೂಡ ಆಯಿತು. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಗೆದ್ದಿದ್ದು ಕರ್ನಾಟಕದ ಜನತೆಗೆ ಭಾಳ ಖುಷಿಯಾದಂತಹ ವಿಚಾರ. ಸೊ ಇದರಲ್ಲೂ ಕೂಡ ಕಾವ್ಯ ಮತ್ತು ಗಿಲ್ಲಿಯ ನಡುವಿನ ಸ್ನೇಹ, ಪ್ರೀತಿ ಎಲ್ಲವೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಕಿಚ್ಚ ಸುದೀಪ್ ಅವರಿಗೆ ಗೊತ್ತಿತ್ತು. ಸೊ ಕಳೆದ ವೀಕೆಂಡ್ ಟೈಮಲ್ಲೂ ಕೂಡ ಕಿಚ್ಚ ಸುದೀಪ್ ಅವರು ಗಿಲ್ಲಿ ನಟ ಮತ್ತು ಕಾವ್ಯ ಅವರ ಸ್ನೇಹದ ಬಗ್ಗೆ, ಪ್ರೀತಿಯ ಬಗ್ಗೆ ಒಂದು ಗುಸುಗುಸು ಕಾಮಿಡಿಗಳನ್ನು ಕೂಡ ಮಾಡ್ತಾ ಇದ್ರು. ಸದ್ಯ ಇವತ್ತು ಕಿಚ್ಚ ಸುದೀಪ್ ಮನೆಗೆ ಹೋಗಿದ್ದಾರೆ ಗಿಲ್ಲಿ ನಟ. ಸದ್ಯ ಇವತ್ತು ಗಿಲ್ಲಿ ಕಾವ್ಯ ಹಾಗೂ ಗಿಲ್ಲಿ ಮದುವೆ ಆಗುವ ವಿಚಾರದ ಬಗ್ಗೆ ಮಾತನಾಡಿದ್ದಾರೆ. ಸೊ ಕಿಚ್ಚ ಸುದೀಪ್ ಅವರೇ ಕೇಳಿದ್ರಂತೆ, ನಿಜಕ್ಕೂ ಕಾವ್ಯ ಅವ್ರನ್ನ ಲವ್ ಮಾಡ್ತಿದೆಯಾ ಗಿಲ್ಲಿ ಅಂತ. ಸೊ ನಿಜಕ್ಕೂ ಸತ್ಯವನ್ನು ಒಪ್ಕೊಂಡಿದ್ದಾನೆ ಗಿಲ್ಲಿ. ನಿಜ ಸರ್, ಕಾವ್ಯ ಅವರು ನನಗೆ ಇಷ್ಟ ಅಂತ ಹೇಳಿದ್ದಾರೆ. ಸೊ ಈ ಒಂದು ವಿಚಾರವನ್ನು ಕುಟುಂಬದ ಜೊತೆ ಮಾತನಾಡು ಗಿಲ್ಲಿ ಅಂತ ಕಿಚ್ಚ ಸುದೀಪ್ ಅವರು ಹೇಳಿದ್ದಾರೆ. ಸದ್ಯ ಮಾತನಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಇವರಿಬ್ಬರ ಪ್ರೀತಿ ನಿಜಕ್ಕೂ ಗಿಲ್ಲಿ ಅವರು ಕಾವ್ಯ ಅವ್ರನ್ನ ಭಾಳ ಇಷ್ಟಪಡ್ತಾ ಇದ್ದಾರೆ. ಸೊ ಮದುವೆ ಆಗುವುದನ್ನು ಕೂಡ ಆಸೆ ಪಟ್ಟಿದ್ದಾರೆ. ಕಾವ್ಯ ಅವರು ಯಾವ ನಿರ್ಧಾರವನ್ನು ಕೈಗೊಳ್ತಾರೆ ಅನ್ನೋದನ್ನು ಕಾದು ನೋಡಬೇಕು. ಸದ್ಯ ಗಿಲ್ಲಿ ಕುಟುಂಬದವರಿಗೆ ಕಾವ್ಯ ಭಾಳ ಇಷ್ಟ ಆಗಿದ್ದಾರೆ. ಗಿಲ್ಲಿ ಕೂಡ ಕಾವ್ಯನ ಪ್ರತಿ ಕ್ಷಣವೂ ಕೂಡ ಬಿಟ್ಕೊಟ್ಟಿಲ್ಲ, ಮೊದಲಿಂದಲೂ ಕೂಡ ಕೊನೆಯವರೆಗೂ ಹೇಗಿದ್ರು ಹಾಗೇ ಇದ್ದರು. ಸೊ ಹಾಗಾಗಿ ಕಾವ್ಯ ಮೇಲೆ ನಿಜಕ್ಕೂ ಪ್ರೀತಿ ಹುಟ್ಕೊಂಡಿದೆ ಗಿಲ್ಲಿ ಮೇಲೆ, ಗಿಲ್ಲಿಗೆ. ಸೊ ಗಿಲ್ಲಿ ಮತ್ತು ಕಾವ್ಯ ನಿಜ ಜೀವನದಲ್ಲೂ ಒಂದಾದರೆ ನಿಜಕ್ಕೂ ಅಭಿಮಾನಿಗಳು ಖುಷಿಯನ್ನು ವ್ಯಕ್ತಪಡಿಸ್ತಾರೆ ಜೀವನದಲ್ಲಿ ಅಂತ ಹೇಳ್ತೀನಿ. ಸೊ ನೀವು ಕೂಡ ಗಿಲ್ಲಿ ನಟ ಮತ್ತು ಕಾವ್ಯ ಅವರು ಒಂದಾಗಲಿ ಅಂತ ನೀವು ಕೂಡ ಬಯಸಿದಾದರೆ ತಪ್ಪದೇ ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಬಟನನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೆ ಒಂದು ಕಮೆಂಟ್ ಹಾಕಿ ಅಂತ ಹೇಳ್ತೀನಿ. Thank you.